ಅನೇಕ ಕೆಳವರ್ಗದವರಿಗೆ ಗುಡಿಗಳಿಗೆ ಬಿಡ್ತಿರ್ಲಿಲ್ಲ, ಹೆಣ್ಣು ಮಕ್ಕಳಿಗೆ ಗುಡಿಗಳಿಗೆ ಬಿಡ್ತಿರ್ಲಿಲ್ಲ. ಈಗಲೂ ಕೂಡ ಒಂದೊಂದು ದೇವಸ್ಥಾನ ಸಹಿತ ಹೆಣ್ಮಕ್ಳು ಈಗ ಸಹಿತ ಬಿಡುವಲ್ರಿ. ಇಷ್ಟು 21ನೇ ಶತಮಾನ ವೈಜ್ಞಾನಿಕ ಯುಗದಲ್ಲಿ ಅಂತಂದ್ರೂ ಸಹಿತ ಧರ್ಮ ತತ್ವವನ್ನು ಹೇಳೋದು ದೇವರು ಒಂದ ಅಂತ ಹೇಳ್ತಾರೆ, ಎಲ್ಲರೂ ದೇವರ ಮಕ್ಕಳು ಅಂತ ಹೇಳ್ತಾರೆ, ಎಲ್ಲರೂ ಸಮಾನ ಅಂತ ಹೇಳ್ತಾರೆ. ಹೇಳಿದಾಗ ಮತ್ತೆ ಇಲ್ಲಿ ಯಾಕೆ ಅವ್ರನ್ನ ದೇವರ ಗುಡಿಯಾಗಿ ಬಿಡಂಗಿಲ್ಲ?
ಮಧುವರಸರು,
ಮಧುವರಸರು, ಹರಳಯ್ಯ ಮಧುವರಸರು ಅವರ ಸಂಬಂಧ ಮುಂದೆ ಅಲ್ಲಿ ಅದು ಬೇರೆ ಅಂತರ್ಜಾತಿಯೇ ಅಲ್ಲವೇ ಅಲ್ಲದು, ಯಾಕೆ ಸಜಾತಿದು. ಅವರು ಲಿಂಗಾಯತರು, ಇವರು ಅವರು ಲಿಂಗ ಧಾರಣೆ ಮಾಡ್ಕೊಂಡು ಇವರು ಲಿಂಗ, ಆದ್ರೆ ಅದನ್ನ ವಿರೋಧಿಗಳು ಬೇರೆ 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 ಅನ್ನೋದು
ಲಿಂಗವನ್ನು ಆಯತ ಮಾಡ್ಕೊಂಡ್ಮೇಲೆ ಜಾತಿ ಇರಲಿಲ್ಲ, ಮತ್ತು ಅದನ್ನ ಯಾಕೆ ವರ್ಣಸಂಕರ ಅಂದರು?
ಇರ್ಲಿಲ್ಲ. ಆ ಜಾತಿ ಅಂತ ಅದೇ ಅದು ತಪ್ಪು ಆಗಿನ ಅದನ್ನ ಬಿಂಬಿಸಿದ್ದಾರೆ. ಅನೇಕ ಸಂಘಟನೆಗಳನ್ನು ನೋಡ್ತೀವಿ ನಾವು, ಅವರವರ ತರಬೇತಿಗಳು ಕೊಟ್ಟು ನಮ್ಮ ಹುಡುಗರನ್ನ ಅವ್ರನ್ನ ಬದಲಿ ಮಾಡ್ತಾರೆ, ಬೇರೆ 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 ಸಂಘಟನೆಯವರು.
ಬೇರೆ ಬೇರೆ ವೈದಿಕ ಸಂಘಟನೆ.
ಆ ಉದಾಹರಣೆ ಹೇಳೋದು ಬೇಡ, ಅದು ಎಲ್ಲ ಗೊತ್ತಾಗ್ತೈತಿ.
ಈಗ ಯಾಕೆ ಅದನ್ನು ಪ್ರತಿಪಾದನೆ ಮಾಡ್ತಾರೆ? ಅಥವಾ ಧರ್ಮಗುರು ಅಂತ ಬಸವಣ್ಣನನ್ನು ಒಪ್ಪಿಕೊಳ್ಳದೆ ಇರುವ ಕಾರಣಗಳಾದರೂ ಏನಿರ್ಬೋದು? ಮನಸ್ಥಿತಿ ಏನಿರ್ಬೋದು?
ಅವ್ರದ್ದು ಏನೋ ಅವರೊಂದು ಅಂತಸ್ತು ಕಡಿಮೆ ಆಗ್ತೈತೆ ಅನ್ನತಕ್ಕ ನನ್ನನ್ನು ವಿಚಾರ ನೋಡಿದ್ರೆ ಅವ್ರು ತಮ್ಮಷ್ಟಕ್ಕೆ ತಾವ್ರು ಇರಲಿ, ಈ ಲಿಂಗಾಯತ ಅನ್ನುವಂಥದ್ದನ್ನು ಬಿಟ್ಟರೆ ಸಾಕು ನಮಗೆ. ವೀರಶೈವರು ನೀವು ಎಷ್ಟೋ ಯುಗ ಇರಲಿ, ಏನೇ ಇರಲಿ, ಆಯ್ತು, ಅದ್ರ ಭಾಳ ಚಲೋ, ನೀವು ಅನ್ಕಡೆ ಮಾಡ್ತೀರಾ ಇಡ್ರಿ, ನಮ್ಮನ್ನ ಕೈ ಬಿಟ್ಟು ಬಿಡ್ರಲ್ಲ.
ನೀವು ಅದಿರ ಭಾಳ ಹಳೆ, ಭಾಳ ವರ್ಷದಿಂದ ಬಂದಿರ ಇರ್ರಿ. ಮತ್ತು ಅವ್ರು ಲಿಂಗನೂ ಹಿಡ್ಕೊಂಡಾರಲ್ಲ, ಆಯ್ತು ರೀ, ಅವ್ರು ಇಷ್ಟಲಿಂಗನೂ ಹಿಡ್ಕೊಂಡಾರಲ್ಲ.
ಇಷ್ಟಲಿಂಗ ಅದು ಬಸವಣ್ಣ ಕೊಟ್ಟಿದ್ದಂಥ ಇಷ್ಟಲಿಂಗ, ಬಸವಣ್ಣನ ಪೂರ್ವದಲ್ಲಿ ಇಷ್ಟಲಿಂಗ ಇರಲಿಲ್ಲ,
ಅವ್ರು ಇತ್ತು ಅಂತ ಹೇಳ್ತಾರ.
ಇಲ್ಲ.
ಹಂಗಂದ್ರೆ ಅವ್ರಿಗೆ ದೀಕ್ಷೆ ಯಾರು ಕೊಟ್ಟರು ಅಂತ ಕೇಳ್ತಾರ.
ಹಾ, ಈ ಒಂದು ಸಂದರ್ಭ ಬಂದಲ್ಲಿ ನಾನು ನನ್ನ ಒಂದು ತಿಳುವಳಿಕೆ ಮಟ್ಟದಾಗ ಅಲ್ಲಿ ಹೇಳಬೇಕು ಅಂತಂದ್ರೆ, ಬಸವಣ್ಣನವರು ಕಪ್ಪಡಿ ಸಂಗಮನಾಥದಲ್ಲಿ ಇದ್ದಾಗ ಅಲ್ಲಿ 12 ವರ್ಷ ಅಧ್ಯಯನದ ಮೂಲಕ ತಪಸ್ಸಿನ ಫಲವಾಗಿ ಅವರು ಜ್ಞಾನಾರ್ಜನೆ ಮಾಡುವ ಮೂಲಕ ಇಷ್ಟಲಿಂಗವನ್ನು ಕಂಡು ಹಿಡ್ದಾರ ಅಂತಕ್ಕಂಥ ಅವರದ ಒಂದು ವಚನನ ನಮಗೆ ಸ್ಪಷ್ಟಪಡಿಸ್ತದೆ. 12 ವರ್ಷದ ತಪಸ್ಸಿನ ಫಲವಾಗಿ ಇಷ್ಟಲಿಂಗವನ್ನು ಕಂಡು ಹಿಡಿದ್ರು. ಆ ಇಷ್ಟಲಿಂಗವನ್ನು ಕಂಡು ಹಿಡಿಬೇಕಾದ್ರೆ ಅವ್ರಿಗೆ ಸಾಮಾಜಿಕವಾಗಿ ಬಹಳ ಇವನು ಸಮಾನತೆಯನ್ನು ನೋಡಿದರು. ಅಲ್ಲಿ ಅನೇಕ ಕೆಳವರ್ಗದವರಿಗೆ ಗುಡಿಗಳಿಗೆ ಬಿಡ್ತಿರ್ಲಿಲ್ಲ, ಹೆಣ್ಣು ಮಕ್ಕಳಿಗೆ ಗುಡಿಗಳಿಗೆ ಬಿಡ್ತಿರ್ಲಿಲ್ಲ. ಈಗಲೂ ಕೂಡ ಒಂದೊಂದು ದೇವಸ್ಥಾನ ಸಹಿತ ಹೆಣ್ಮಕ್ಳು ಈಗ ಸಹಿತ ಬಿಡುವಲ್ರಿ. ಇಷ್ಟು 21ನೇ ಶತಮಾನ ವೈಜ್ಞಾನಿಕ ಯುಗದಲ್ಲಿ ಅಂತಂದ್ರೂ ಸಹಿತ. ಅವಾಗ ಅವನ್ನೆಲ್ಲ ನೋಡಿದ್ರು, ಹಾ ಇವರು ಧರ್ಮ ತತ್ವವನ್ನು ಹೇಳೋದು ದೇವರು ಒಂದ ಅಂತ ಹೇಳ್ತಾರೆ, ಎಲ್ಲರೂ ದೇವರ ಮಕ್ಕಳು ಅಂತ ಹೇಳ್ತಾರೆ, ಎಲ್ಲರೂ ಸಮಾನ ಅಂತ ಹೇಳ್ತಾರೆ. ಹೇಳಿದಾಗ ಮತ್ತೆ ಇಲ್ಲಿ ಯಾಕೆ ಅವ್ರನ್ನ ದೇವರ ಗುಡಿಯಾಗಿ ಬಿಡಂಗಿಲ್ಲ, ಯಾಕೆ ಅವ್ರನ್ನ ಹೆಣ್ಮಕ್ಳನ್ನ ಪೂಜೆ ಮಾಡ್ಲಿಕ್ಕೆಲ್ಲ ಅರ್ಹತೆ ಇಲ್ಲ, ಅವ್ರಿಗೆ ಧರ್ಮದ ಒಂದು ಸಂಸ್ಕಾರ ಕೊಡ್ಲಿಕ್ಕಿಲ್ಲ, ಇವನ್ನೆಲ್ಲ ನೋಡಿದಂಥ ಬಸವಣ್ಣ ಅಧ್ಯಯನ ಬಾಲ್ಯದಿಂದನೇ ಅವರು ಚಿಂತನೆಯನ್ನು ಮಾಡ್ಕೊಂತ ಬಂದ ತನ್ನ ಅಕ್ಕನಾಗಮ್ಮನ ಒಂದು ಪ್ರಸಂಗಕ್ಕನ ಅವರು ಮನೆ ಬಿಟ್ಟು ಬಂದಂಥವ್ರು. ಶನಿವಾರ ನಿಮ್ದು ಸಂಸ್ಕಾರ ಬೇಡ ನಮ್ಗೆ ಅಂತ ತಿಳ್ಕೊಂಡು ಇಲ್ಲಿ ಅಧ್ಯಯನ ಮಾಡಿ ಇಷ್ಟಲಿಂಗವನ್ನ ಸ್ವತಃ ತಾವೇ ಕಂಡು ಹಿಡಿದ್ರು. ಯಾಕಂದ್ರೆ ಮೊದಲು ನಾ ಹೇಳ್ದಾಗೆ ಅವರು ಸ್ಥಾವರ ದೇವರ ಪೂಜಕರಾಗಿದ್ರು. ಇಷ್ಟಲಿಂಗನ ಕಂಡು ಹಿಡಿಯೋಕಿನ ಪೂರ್ವದಲ್ಲಿ
ಮತ್ತು ವೀರಶೈವರು ಸ್ಥಾವರ ಪೂಜಕರು ಅಥವಾ ಇಷ್ಟಲಿಂಗ ಪೂಜಕರು?
ಅವ್ರು ಎರಡನ್ನೂ ಮಾಡ್ತಾರೆ. ಈ ಕಡೆ ಸ್ಥಾವರ ಪೂಜೆನೂ ಮಾಡ್ತಾರೆ, ಈ ಕಡೆ ಇಷ್ಟಲಿಂಗ ಪೂಜೆನೂ ಮಾಡ್ತಾರೆ. ಆದ್ರೆ ಬಸವಣ್ಣವರು ಇಲ್ಲಿ ಕಂಡು ಹಿಡಿದ ಮೇಲೆ ಸ್ವತಃ ತಾವೇ ಧಾರಣೆ ಮಾಡ್ಕೊಂಡು ಅದನ್ನ ಅವರ ವಚನದಲ್ಲಿ ಅನೇಕ ವಚನಗಳನ್ನ ನಾವು ಸ್ಪಷ್ಟಪಡಿಸ್ತಾರೆ. ಕೂಡಲ ಸಂಗಮ ದೇವ ನೀನು ಜ್ಞಾನಗುರುವಾದ ಕಾರಣ ಅಂತ ಹೇಳ್ತಾರೆ. ಆ ಕೂಡಲ ಸಂಗಮನಾಥನ ನನ್ನ ಜ್ಞಾನಗುರು ಅರಿವು, ನನ್ನ ಅರಿವಿರತಕ್ಕಂಥ ಜ್ಞಾನ ಬಂತು, ನಾನು ಜ್ಞಾನ ಬಂದದ ಮೂಲಕ ನಾ ಇಷ್ಟಲಿಂಗ ಕಂಡು ಹಿಡಿದೆ. ಆ ಕಂಡು ಹಿಡಿದು ತಾವೇ ಸ್ವತಃ ಧಾರಣೆ ಮಾಡ್ಕೊಂತಾರೆ ಅವರು. ಅದಕ್ಕೆ ಅವ್ರನ್ನ ನಮ್ಮ ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳ್ತಿದ್ರು, ಗುರುವಿಲ್ಲದ ಗುಡ್ಡ ಅಂತ ಹೇಳ್ತಿದ್ರು ಅವ್ರು. ಬಸವಣ್ಣವರು ಜನಪದರು ಹೇಳುವಂಗ ಗುರುವಿಲ್ಲದ ಗುಡ್ಡ, ಅವ್ರ ಗುರುವಿನೇ ಇಲ್ಲ, ಅರಿವೇ ಗುರು ಆಯ್ತು ಅವ್ರಿಗೆ. ಯಾಕಂದ್ರೆ ಒಬ್ಬ ವಿಜ್ಞಾನಿ ಏನಾರ ಒಂದು ಕಂಡು ಹಿಡ್ಬೇಕಾದ್ರೆ ಫಸ್ಟ್ ಅವನ ಕಂಡು ಹಿಡಿರ್ತಾನ.
ಅವನ ಕಂಡಿರುತ್ತೆ.
ಈಗ ಬಲ್ಬ್ ಕಂಡು ಹಿಡ್ದಂಥವ್ರು ವಿಜ್ಞಾನಿ ಅವನ ಮೊದಲು ಕಂಡು ಹಿಡ್ದಿರ್ತಾನ ಅದನ್ನ. ಅವಂಗೊಬ್ಬ ಗುರು ಇರಂಗಿಲ್ಲ, ಅವನ ಅರಿವೇ ಗುರು ಆಗಿರ್ತೈತಿ.
ಅದಕ್ಕೆ ಇವರು ಜಗದಗಲ,
ಆ ಜಗದಾಗೆಲ್ಲ ಮುಗಿಲಾಗೆಲ್ಲ ಆದಂಥವು ಎಲ್ಲ ಕಡೆ ತುಂಬಿಕೊಂಡ ನನ್ನ ಒಳಗೂ ಅದಾನ, ಈ ಕಡೆ ಹೊರಗೂನ ಅದಾನ, ಇಲ್ಲಿ ಒಳಗೂ ಅದಾನ. ಆ ಒಳಗಿದ್ದಂಥವನ್ನ ಹೊರಗೆ ಇದನ್ನ ಇಷ್ಟಲಿಂಗವನ್ನ ಕಂಡು ಹಿಡಿದ್ರು. ಆ ಕಂಡು ಹಿಡಿದು ಮತ್ತೆ ಅದನ್ನ ಏನ್ ಮಾಡಿದ್ರು, ಎಲ್ಲರಿಗೂ ಎಲ್ಲ ಜನಾಂಗಕ್ಕೂ ಕೊಟ್ರು ಅವ್ರು. ಬರೇ ಒಂದು ಯಾವುದೇ ಒಂದು ಸ್ವಾರ್ಥದ ಭಾವನೆ ಇಲ್ಲ ಅವ್ರಿಗೆ, ಇದು ಎಲ್ಲರಿಗೂ ಆಗ್ಬೇಕು ಅಂತ ತಿಳ್ಕೊಂಡು.
ಆಗವಾಗ ವರ್ಣಾಶ್ರಮ ಇತ್ತು, ಇತ್ತು ಅವಾಗ.
ವರ್ಣಾಶ್ರಮ ಸಾಕಷ್ಟು ಇತ್ತು ಇತ್ತು ಇತ್ತು, ವೈಶ್ಯ, ಶೂದ್ರ ಇತ್ತು, ಏನೂ ಇರ್ಲೇನೇ ಇಲ್ಲ.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇತ್ತು. ಶೂದ್ರರಿಗಂತೂ ಏನೂ ಪೂಜೆ ಅರ್ಹತೆ ಇರಲಿಲ್ಲ. ಇವ್ರೇನು ಮಾಡಿದ್ರು, ತಾವು ಕಂಡಿಡ್ದಂಥ ಲಿಂಗ.
ಲಿಂಗ ಕಂಡು ಹಿಡ್ದಂತ ಲಿಂಗ ಸ್ವತಃ ತಾವಣೆ ಧಾರಣೆ ಮಾಡಿಕೊಂಡು ಮೊದಲಿಗೆ ಆ ಅಕ್ಕನಾಗಮ್ಮನವರಿಗೆ ಧಾರಣೆ ಮಾಡಿದ್ರು. ಅದನ್ನು ಧಾರಣೆ ಮಾಡೋ ಮೂಲಕ ಇತರಿಗೆಲ್ಲರಿಗೂ ಅದನ್ನ ತತ್ವವನ್ನು ಪ್ರಸಾರ ಮಾಡಿದ್ರು. ಆ ಕಪ್ಪಡಿ ಸಂಗಮನಾಥದಲ್ಲಿ ಅಲ್ಲಿ ಕಂಡು ಹಿಡಿದು ಅಲ್ಲಿನೂ ಧಾರಣೆ ಮಾಡಿ ಅಲ್ಲಿನೂ ಎಷ್ಟೋ ಲಿಂಗ ದೀಕ್ಷೆಗಳನ್ನು ಮಾಡಿದ್ರು. ಮುಂದೆ ಬಿಜ್ಜಳನ ಆಸ್ಥಾನಕ್ಕೆ ಹೋಗಿಂದ ಮತ್ತದು ಮುಂದೆ ಹೆಚ್ಚು ಪ್ರಚಾರ ಆಗಿದ್ದು ಬಸವ ಕಲ್ಯಾಣದ ಅನುಭವ ಮಂಟಪ. ಅನುಭವ ಮಂಟಪವನ್ನ ಕಟ್ಟಿ ಶೂನ್ಯಪೀಠವನ್ನು ಸ್ಥಾಪನೆ ಮಾಡಿ ಅಲ್ಲಿ ಎಲ್ಲರಿಗೂ ಚರ್ಚೆಗೆ ಒಳಪಡಿಸಿದ್ರು. ಅಲ್ಲಿ ಕೆಳವರ್ಗದಿಂದ ಮೇಲ್ವರ್ಗದ ಅಧಿಕಾರಿಗಳ ಮಟ್ಟ ಎಲ್ಲರೂ ಬಂದರು. ಅಲ್ಲಿ ಎಲ್ಲ ಜನಾಂಗದವರು ಇವಂತ ಬ್ರಾಹ್ಮಣರ ಕೂಡ ಅಲ್ಲಿಗೆ ಅನುಭವ ಮಂಟಪಕ್ಕೆ ಬಂದು ತಮ್ಮ ಮೂಲವನ್ನು ಬಿಟ್ಟು ಶರಣರಾದಂಥ ಉದಾಹರಣೆಗಳು ನಮ್ಗೆ ಸಾಕಷ್ಟು ಸಿಗ್ತಾವೆ.
ಮಧುವರಸರು
ಮಧುವರ್ಸರು, ಹರಳಯ್ಯ ಮಧುವರ್ಸರು ಅವರ ಸಂಬಂಧ ಮುಂದೆ ಅಲ್ಲಿ ಅದು ಬೇರೆ ಅಂತರ್ಜಾತಿಯೇ ಅಲ್ಲವೇ ಅಲ್ಲದು, ಯಾಕೆ ಸಜಾತಿದು. ಅವರು ಲಿಂಗಾಯತರು, ಇವರು ಅವರು ಲಿಂಗ ಧಾರಣೆ ಮಾಡ್ಕೊಂಡು ಇವರು ಲಿಂಗ, ಆದ್ರೆ ಅದನ್ನ ವಿರೋಧಿಗಳು ಬೇರೆ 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 ಅನ್ನೋದು
ಲಿಂಗವನ್ನು ಆಯತ್ತ ಮಾಡ್ಕೊಂಡ್ಮೇಲೆ ಜಾತಿ ಇರಲಿಲ್ಲ.
ಇರ್ಲಿಲ್ಲ. ಆ ಜಾತಿ ಅಂತ ಅದೇ ಅದು ತಪ್ಪು ಆಗಿನ ಅದನ್ನ ಬಿಂಬಿಸಿದ್ದಾರೆ.
ಮತ್ತು ಅದನ್ನ ಯಾಕೆ ವರ್ಣಸಂಕರ ಅಂದರು?
ಅದು ಸಾಹಿತ್ಯದ ಮೂಲಕ ಅದರ ತಪ್ಪು ತಪ್ಪಾಗಿನ ಅನೇಕ ತಪ್ಪುಗಳು ಸಾಕಷ್ಟು ಇಂಥವು ನಡೆದವು, ಇನ್ನೂ ಕೂಡ ನಡೀತಾನೇ ಇದ್ದಾವೆ.
ಈಗ 21ನೇ ಶತಮಾನದಲ್ಲಿ ನಾವು ಲಿಂಗಾಯತರಂದ್ರೆ ಕೆಲವು ಜಾತಿಯವರು ಅಂತ ಬಿಂಬಿಸ್ತಾರೆ.
ಇದು ಲಿಂಗಾಯತ ಅಂದ್ರೆ ಅದು ಜಾತಿವೇ ಅಲ್ಲವೇ ಅಲ್ಲ.
ತಳ ಸಮುದಾಯದವರು ಇರ್ತಾರೆ. ಉದಾಹರಣೆಗೆ ದಲಿತರು, ಕುರುಬರು, ಬೇಡ ಜನಾಂಗದವರು, ಹಡಪದವರು, ಮತ್ತು ಇವರೆಲ್ಲ ಲಿಂಗಾಯತರೇ. ಆ ಅರ್ಥದಲ್ಲಿ 12ನೇ ಶತಮಾನದ ಅರ್ಥದಲ್ಲಿ ಇವರೆಲ್ಲ ಲಿಂಗಾಯತರೇ. ಮತ್ತು ಇದು ಈಗ ಯಾಕೆ ಜಾಸ್ತಿ ಜಾತಿ ವ್ಯವಸ್ಥೆ ಮತ್ತೆ ಉಳ್ಕೊಂತು?
ಅದನ್ನು ಈ ಸ್ವಾತಂತ್ರ್ಯ ಬಂದ ನಂತರ ಈ ಸ್ಕೂಲಿನ ಒಂದು ಗಣತಿ ಆಗಲಿ ಅಥವಾ ಸ್ಕೂಲಿನ ಸರ್ಟಿಫಿಕೇಟ್ನಲ್ಲಿ ನಾವು ದಾಖಲೆ ಮಾಡಬೇಕಲ್ಲ, ಆ ದಾಖಲೆ ಮಾಡುವ ಕಾಲಕ್ಕೆ ಒಂದೇನಾರ ಕಾಲಮ್ ಅದನ್ನು ಜಾರಿ ಮಾಡಬೇಕು, ನೀ ಯಾವ ಇದರಿಂದ ಬಂದಿದಿ ಅಂತಕೊಂಡು ಆ ಒಂದು ಜಾತಿಯನ್ನು
ಅದು ಕಾಯಕದ ಆಧಾರದ ಮೇಲೆ ಇತ್ತು.
ಇತ್ತು.
ಕಾಯಕದ ಅವರು ಕಾಯಕದ ಆಧಾರದ ಮೇಲೆ ಇತ್ತು, ಅವಾಗೂ ಇತ್ತು.
ಹಡಪದ ಅಪ್ಪಣ್ಣ ಕ್ಷೌರಿಕ ಮಾಡುವ ಮೂಲಕ ಹಡಪದ ಅಂತಾರ ಅದು. ಆ ನಂತರ ಮಡಿವಾಳ ಮಾಚಿದ್ರು ಬಟ್ಟಿ ಒಗಿರೋ ಮೂಲಕ ಅವ್ರು ಮಡಿವಾಳ.
ಮಡಿವಾಳ
ಅದು ಕಾಯಕದ ವಿನಃ ಅದು ಜಾತಿ ಸಂಕೇತಗಳಲ್ಲ. ಆದ್ರೆ ಮುಂದವು ಏನಾಗ್ಬಿಟ್ಟು ಅವು ಜಾತಿಯ ಒಂದು ಸಂಕೇತಗಳಾಗೆ ಪರಿಣಮಿಸ್ಬಿಟ್ವು. ಆಯಾ ಜನಾಂಗನ ಈ ಕಾಯಿ ಕಟ್ಟಿಗೆ ಹೊಡಿತಂದ್ರೆ ಅವ್ರೊಂದು ಬ್ಯಾರೇನೆ, ಬಡಿಗೆತನ ಮಾಡಿದ್ರೆ ಅವರೊಂದು ಒಂದು ಜಾತಿನ ಬ್ಯಾರೆ, ಆ ಕಲ್ಲಿಂದ ಒಂದು ಕೆಲಸ ಮಾಡೋರು ಅವರೊಂದು ಜಾತಿನ ಬೇರೆ, ಹೀಗೆ ಕಂಬಾರಿಕೆ ಮಾಡೋರು ಅವರೊಂದು ಜಾತಿ, ಹೀಗೆ ಬೇರೆ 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 ಅದು ಜಾತಿ ಪರಿಣಾಮ. ಆದರೆ ಬಸವಾದಿ ಶರಣರು ಕೊಟ್ಟಿದ್ದು ಅದು ಜಾತಿ ಒಂದು, ಅದು ಕಾಯಕದಿಂದ ಬಂದಂತು. ಎಲ್ಲ ಜನಾಂಗದ ಕಾಯಕದ ಶರಣರು ಅವತ್ತು ಆಗಿ ಹೊರಗೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಕುರುಬ ಗೊಲ್ಲಾಳೇಶ, ಲಕ್ಕಣ್ಣ ದಂಡೇಶ, ಆನಂತರ ಸಾಕಷ್ಟು ಶರಣರು, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಡಕ್ಕೆ ಮಾರಯ್ಯ, ಏನು ಆನಂತರ ನಗೆಮಾರೆ ತಂದೆ, ಒಂದೊಂದು ಕಾಯಕ ಮಾಡ್ತಿದ್ರು ಅವರು. ಇಂಥವೆಲ್ಲ ಕಾಯಕ ಮಾಡೋದು ಶರಣರಿಗೂ ಎಲ್ಲರನ್ನೂ ಲಿಂಗ ಕೊಟ್ಟು ಲಿಂಗಾಯತರನ್ನಾಗಿ ಮಾಡಿದ್ರು ಬಸವಣ್ಣ.
ನಾವು ಬಸವ ಪರ ಸಂಘಟನೆಯಲ್ಲಿ ಎಲ್ಲ ಕಾಯಕ ಮಾಡೋ ಜನನೂ ಇರ್ತಾರೆ.
ಹೌದು,
ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ. ಅಲ್ಲಿ ಆ ಸಮಾನ ಮನಸ್ಥಿತಿ ಬರಲಿಕ್ಕೆ ಆ ಸ್ಥಾನಮಾನಗಳನ್ನು ಅನುಭವಿಸ್ಬೇಕಾದಾಗ ಅದು ಇರುತ್ತೋ ಇಲ್ಲಂತೀರ ನೀವು?
ಈ ಸಂಘಟನೆಗೆ ಬಂದು ಇಲ್ಲಿ ಅವರು ಸತ್ಯವನ್ನು ತಿಳ್ಕೊಳ್ಳೋ ಮಟ್ಟ ಇರ್ತದೆ. ಸತ್ಯವನ್ನು ತಿಳ್ಕೊಂಡ ಮೇಲೆ ಅದನ್ನು ತಾವಾಗ್ಲೇ ಬಿಡ್ತಾರೆ. ನಮ್ಮಲ್ಲೇ ಬಸವದಳ ಸಂಘಟನೆಯಲ್ಲಿ ಸಾಕಷ್ಟು ಅಂಥವು ಉದಾಹರಣೆಗಳನ್ನು ಸಾಕಷ್ಟು ನಾವು ಕೊಡ್ಬೋದು. ನಾವು ಬಸವದಳದಲ್ಲಿ ಎಲ್ಲ ಸಮಾಜದ ವ್ಯಕ್ತಿಗಳು ನಮ್ಮಲ್ಲಿ ಅದಾರ. ಆದ್ರೆ ಅವರು ಮ್ಯಾನೇಜರ್, ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆದರೂ ಸಹಜವಾಗಿರ್ತಾರೆ. ಅಥವಾ ಇವತ್ತು ದಲಾಲಿ ಅಂಗಡಿ ಇದ್ರು ಅಥವಾ ಕಿರಾಣಿ ಅಂಗಡಿ ಅದಾವು, ಅವ್ರು ಒಳ್ಳೊಳ್ಳೆ ಶ್ರೀಮಂತ ಒಂದು ಸ್ಥಿತಿಯೊಳಗೆ ಅದಾರ. ಆದ್ರೆ ಎಲ್ಲರಿಗೆ ಶರಣರಿ, ಅಪ್ಪಾರ, ಅಣ್ಣಾರ, ಅಕ್ಕಾರ, ಅವ್ವಾರ ಅಂತಕ್ಕಂಥ ಭಾವನೆ. ಅವ್ರ ಮನೆಯಲ್ಲಿ, ನಮ್ಮ ಬಸವದಳ ಸದಸ್ಯರ ಮನೆಯಲ್ಲಿ ಏನಾರು ಒಂದು ಕಾರ್ಯಕ್ರಮ ಮಾಡಿ ಎಲ್ಲರೂ ಅವ್ರ ಮನೆಯೊಳಗೆ ಹೋಗಿ ಆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅವ್ರ ಮನೆ, ನಮ್ಮ ಮನೆಯಲ್ಲಿ ಅವ್ರು ಏನಾದ್ರು ಅವರು ಎಲ್ಲರೂ ಬರ್ತಾರೆ. ಇಲ್ಲೇ ಹುಟ್ಟಿನಿಂದ ಅಂತ್ಯದವರೆಗೆ ಯಾವುದೇ ಒಂದು ಕ್ರಿಯೆಗಳು
ಎರಡು ಪ್ರಶ್ನೆ ಬರ್ತಾವೆ, ಜಾತಿ ಮತ್ತು ಅಂತಸ್ತು.
ಇವೆರಡೂ ಇಲ್ಲಿ ನಾವು
ಜಾತಿ ಮತ್ತು ಅಂತಸ್ತು ಡೈಲ್ಯೂಟ್ ಆಗುವಷ್ಟರ ಮಟ್ಟಿಗೆ ನಾವು ಪ್ರಬುದ್ಧರಾಗಿವಂತೀರಿ. ಜಾತಿ ಮತ್ತು ಅಂತಸ್ತನ್ನು ನಿರಾಕರಣೆ ಮಾಡಿ ಲಿಂಗತತ್ವವನ್ನ ನಂಬಿದಂಥ
ಮಾಡಿ ತಿಳ್ಕೊಂಡು ನಮ್ಮ ಬಸವದಳದಲ್ಲಿ ಅಷ್ಟೊಂದು ಇವತ್ತು ಸಾಧಿಸಿ ಅಂದ್ರೆ ನಾವೆಲ್ಲ ಆ ರೀತಿ ನಡ್ಕೊಂತೀವಿ. ಇಂಥದ್ದು ಅನೇಕ ಬಸವಪರ ಸಂಘಟನೆಯಲ್ಲಿ ಚಿಂತಕರು ತಿಳಿದಂಥವರು ಇದನ್ನೆಲ್ಲನೂ ಈ ರೀತಿ ಇವತ್ತು ಮಾಡ್ತಾನೆ ಇದ್ದಾರೆ. ನಮ್ಮಲ್ಲಿ ಶ್ರೀಮಂತರು ಅದಾರ, ಬಡವರು ಅದಾರ, ರಿಕ್ಷಾ ಹೊಡೆಯವರು ಅದಾರ, ಆ ನಂತರ ಈ ಪೌರ ಕಾರ್ಮಿಕರು ಅದಾರ, ಮತ್ತು ಮ್ಯಾನೇಜರ್ ಆದವರು ಅದಾರ, ದೊಡ್ಡ ದೊಡ್ಡ ಏನು ಖರೀದಿ ಅಂಗಡಿ, ಕಿರಾಣಿ ಅಂಗಡಿ ಇದ್ದವರು ಅದಾರ. ಎಲ್ಲರೂ ಇಲ್ಲಿ ಸಮಾನತೆಯಿಂದನೇ ನಡ್ಕೊಂತೀವಿ. ಮತ್ತು ಶರಣರು ಹೇಳೋದನ್ನ ಅದನ್ನ ಶರಣರು ಅದನ್ನ ಮಾಡಿ ತೋರ್ಸ್ಯಾರ ಅವತ್ತು. ಮತ್ತು ಇವತ್ತು ನಾವು ಈ ಸಂಘಟನೆಯಿಂದ ಅದನ್ನ ಓದಿ ತಿಳಿದು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದಾಗ ಆ ರೀತಿ ಬದುಕ್ತೀವಿ ನಾವು.
ಅಲ್ಲಿ ಮತ್ತೆ ಜಾತಿ ಹೇಳ್ಕೊಂತ ಕುಂದ್ರದು ನೋಡ್ರಿ.
ಇಲ್ಲ
ಇದೆಲ್ಲ ನಾವು ಬಸವ ತತ್ವದ ಮೂಲಕ ಎಲ್ಲ ಜಾತಿಗಳನ್ನು ಅಳಿಸಿ ಹಾಕಿದ್ವಿ. ಮತ್ತೆ ಜಾತಿ ಸಂಘಟನೆಗಳ ವೈಭವೀಕರಣ ಶುರುವಾಯಿತು 20ನೇ ಶತಮಾನದ ಕೊನೆಯಲ್ಲಿ, 21ನೇ ಶತಮಾನಕ್ಕೆ ಮತ್ತೆ ಎಲ್ಲ ಜಾತಿ ಸಂಘಟನೆಗಳ ಆರಂಭ ಆದವು, ಸಮಾಜವನ್ನು ಕಟ್ಟಕ್ಕೆ ಶುರು ಮಾಡಿದರು. ಅಲ್ಲಿ ಎಲ್ಲಿ ಲಿಂಗತತ್ವ ಉಳಿತದೆ ಅಂತೀರಿ ನಾವು?
ಇವು ಜಾತಿ ಸಂಘಟನೆಗಳ ಆಗಿದ್ದ ಒಂದು ದುರ್ದೈವ ಅಂತ ಅನಿಸ್ತದ. ಯಾಕಂತಂದ್ರೆ ಇಲ್ಲಿ ಒಂದಾಗಿ ಇರತಕ್ಕಂಥದ್ದನ್ನು ಮತ್ತಲ್ಲಿ ವಿಘಟನೆ ಮಾಡುವಂಥದ್ದು ಅದು ಆತು. ಆದರೆ ಅಲ್ಲಿ ಕೂಡ ಈ ಲಿಂಗ ತತ್ವ ತಿಳ್ಕೊಂಡವರು ಅವರು ಒಂದಾಗಿನೇ ಇರ್ತಾರ ವಿನಯ, ಮತ್ತು ತಮ್ಮ ಜಾತಿ ಅಂತ ಒಂದು ಜಾಡ್ಯನ ಅಂಟಿಸ್ಕೊಳೋದಿಲ್ಲ.
ಇವತ್ತು ನಮ್ಮ ಮುಂದೆ ಇರೋದು ವೈದಿಕತೆಯ ಆಡಂಬರ, ಬಸವ ತತ್ವದ ಸರಳತೆ. ಈಗ ಇಷ್ಟೆಲ್ಲ ಪ್ರಯತ್ನ ಮಾಡಿದ ಮೇಲೆ ಕೂಡ ಈ ಬಸವ ತತ್ವದ ವೈಜ್ಞಾನಿಕ ತಿಳುವಳಿಕೆ ಮೂಡಬೇಕಾಗಿತ್ತಂದ್ರೆ ಯಾವ ರೀತಿಯ ಜವಾಬ್ದಾರಿಯನ್ನು ತಗೋಬೇಕು? ಮುಖ್ಯವಾಗಿ ಯುವಕರಿಗೆ ಯಾವ ರೀತಿ ಇದನ್ನು ಪ್ರತಿಪಾದನೆ ಮಾಡಬೇಕು?
ಯುವಕರಿಗಾಗಿ ಕಮ್ಮಟಗಳನ್ನು ಅನೇಕ ಕಡೆ ನಮ್ಮ ಬಸವಪರ ಸಂಘಟನೆಗಳ ಕಮ್ಮಟಗಳನ್ನು ಮಾಡ್ತಾವೆ. ಅಲ್ಲೇ ಆ ಕಮ್ಮಟದಲ್ಲಿ ಒಂದು 5 ದಿವಸ 7 ದಿವಸ ಹೀಗೆ ಅನೇಕ ಕಮ್ಮಟದಲ್ಲಿ ಹೋದ್ರು ಅಂತಂತಂದ್ರೆ ಆ ಯುವಕರಿಗೆ ತರಬೇತಿ ಆಗ್ತದೆ. ಅನೇಕ ಸಂಘಟನೆಗಳನ್ನು ನೋಡ್ತೀವಿ ನಾವು, ಅವರವರ ತರಬೇತಿಗಳು ಕೊಟ್ಟು ನಮ್ಮ ಹುಡುಗರನ್ನ ಅವ್ರನ್ನ ಬದಲಿ ಮಾಡ್ತಾರೆ.
ಬೇರೆ ಬೇರೆ
ಬೇರೆ ಬೇರೆ ಬೇರೆ ಬೇರೆ ಸಂಘಟನೆಯವರು. ಆ ಉದಾಹರಣೆ ಹೇಳೋದು ಬೇಡ, ಅದು ಎಲ್ಲ ಗೊತ್ತಾಗ್ತೈತಿ. ಅವರೆಲ್ಲ ನಮ್ಮ ಹುಡುಗರ ಇರ್ತಾವಲ್ಲೇ. ಆ ರೀತಿ ಅವರ ಪರಿವರ್ತನೆ ಆದಾಗ ಅವರು ಹೊಳ್ಳೆ ನಮ್ಮನ್ನ ಬೈಯುವಂಥ ಲೆಕ್ಕಕ್ಕೆ ತಂದಾರ, ಅವ್ರನ್ನ ನಮ್ಮನ್ನ ಹೊಡೆಸುವಂಥ ಲೆಕ್ಕಕ್ಕೆ ಅವ್ರು ತಂದಾರ. ಆದ್ರೆ ಇಲ್ಲಿ ಅದಕ್ಕೆ ಯಾರು ತಪ್ಪು ಅಂತಂದ್ರೆ ನಮ್ಮ ಲಿಂಗಾಯತ ಮಠಮಾನ್ಯಗಳದ್ದು ತಪ್ಪು, ಲಿಂಗಾಯತ ಮನೆಗಳದ ಹಿರಿಯರದು ತಪ್ಪು. ಯಾಕಂದ್ರೆ ಅವ್ರಿಗೆ ಸರಿಯಾದ ಸಂಸ್ಕಾರ ನಾವು ಕೊಡುವಲ್ಲಿ ಬರೀ ವಿದ್ಯೆ ಕೊಟ್ಟಿವಿ, ಅವ್ರ ನೌಕರದನ್ನಾಗಿ ಮಾಡಿದ್ವಿ, ಅಷ್ಟೇ ಆಯಿತು. ಆದರೆ ಮೂಲ ಸಂಸ್ಕಾರ, ಮೂಲ ಬಸವಾದಿ ಶರಣರು ಮೊದಲ ಸಂಸ್ಕಾರ, ಆ ಸಂಸ್ಕಾರವನ್ನು ಇವತ್ತು ನಾವು ಮರ್ಯಾಕತ್ತೀವಿ ಅಂತಂತಂದ್ರೆ ಈ ಎಲ್ಲ ಈ ಸಂಘಟನೆಗಳು ಈಗ ಮಾಡ್ಲಿಕ್ಕತ್ತಾವು. ಮತ್ತು ಮಠಮಾನ್ಯಗಳು ಅವನ್ನ ಹೆಚ್ಚೆಚ್ಚು ಅದರಲ್ಲಿ ತೊಡಗಬೇಕು, ಆ ಸಂಸ್ಕಾರವನ್ನು ನೀಡಬೇಕು. ನೀಡಿದಾಗ ಸಮಾಜ ಮತ್ತದು ಸುಧಾರಿಸ್ಕೊಂತಾನೆ ಬರ್ತತೆ. ಇಲ್ಲಿ ಬರೀ ಲಿಂಗಾಯತ ಮನೆತನ ಅಂತಂದ್ರೆ ಬರೀ ನಾವೊಂದು ಜಾತಿಗೆ ಸೀಮಿತ ಹೇಳಂಗಿಲ್ಲ, ಎಲ್ಲ ಜನಾಂಗದವರು ಒಳ್ಳೆಯ ಒಂದು ನೀನು ಒಳ್ಳೆಯವಾಗಪ್ಪ, ಯಾರಿಗೆ ನಾವು ವಿದ್ಯಾರ್ಥಿಗಳಿಗೆ ಅಸಹಾಯಕರಿರ್ತಾರೆ ಅವ್ರಿಗೆ ನಾವು ಸಹಾಯ ಮಾಡಿದ ನಂತರ ಆ ಹುಡುಗರು ನೆನೆಸ್ತಾವು. ನಾವು ಹಿಂದೆ ಬಸವದಿಂದ ಅನೇಕ ಮಂದಿಗೆ ಒಂದಿಷ್ಟು ಸಹಾಯ ಮಾಡಿದಂಥ ಉದಾಹರಣೆಗಳು ಅದಾವು. ಅವ್ರು ಇವತ್ತು ಕೂಡ ಇಂಜಿನಿಯರ್ ಆಗ್ಯಾರ, ಬೇರೆ ಬೇರೆ ಒಂದು ಇದ್ರಾಗೂ ಅದ, ಅವರು ಕೂಡ ನೆನೆಸ್ತಾರೆ, ಹೌದ್ರಿ ನೀವು ಸಹಾಯ ಮಾಡಿದ್ರೆ ಅವಾಗ ನಮ್ಗೆ ಇಷ್ಟೆಲ್ಲ ಅನುಕೂಲ ಆಯ್ತು. ಅವರು ಯಾಕೆ ವಿಧೇಯತೆ ಅನ್ನೋದೊಂದು ಇದ್ದೇ ಇರ್ತೈತೆ ಅವ್ರಿಗೆ. ಅಂಥದ್ದನ್ನು ಈ ಸಂಘಟನೆಗಳು ಮಾಡ್ತಾವೆ. ಮುಖ್ಯವಾಗಿ ಈ ಮಠ ಮಾನ್ಯಗಳು ಏನು ಮಾಡಬೇಕು, ಅವು ಈ ಕ್ರಿಯೆಗೆ ಇಳಿಬೇಕು. ಇವತ್ತು ಆ ವಿಭೂತಿ, ರುದ್ರಾಕ್ಷಿ, ಲಿಂಗ ಅವರಿಗೆಲ್ಲ ಒಳ್ಳೆಯ ತತ್ವವನ್ನು ಅಳವಡಿಸ್ಕೊಂಡಂಥದ್ದು ಇದನ್ನ ಅವ್ರು ಮಾಡ್ತಾ ಹೋದ್ರೆ ಮತ್ತು ಅನೇಕ ಸಂಘಟನೆಗಳನ್ನು ಮಾಡ್ತಾವೆ. ಅದಕ್ಕಿಂತ ಎಲ್ಲಕ್ಕೆ ಮುಖ್ಯ ಅಂದ್ರೆ ನಮ್ಮ ಮನೆತನಗಳು. ಮನೆಗಳು ತಂದೆ ತಾಯಿ ಅಜ್ಜ ಅಮ್ಮ ಇವರೇನಿತ್ತಲ್ಲ ಆ ಸಂಸ್ಕಾರ, ತಮ್ಮ ಸಂಸ್ಕಾರಗಳನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದನ್ನು ನೀಡಲೇಬೇಕು. ಇದು ನಮ್ದು ಇವತ್ತು ಕಡಿಮೆ ಆಗೈತಿ, ಇದು ನಮ್ಮದು ದುರ್ದೈವ ಅಂತಂತಂದ್ರೆ ಇದನ್ನು ನಾವು ಅವರಲ್ಲಿ ಹೆಚ್ಚು ನಾವು ಅದನ್ನು ಮನೆ ಮನೆಗೆ ಹೋಗಿ ಇದನ್ನು ತಿಳಿಸಿ ಹೇಳ್ಬೇಕಾಗಿತ್ತು. ತಿಳಿಸಿ ಹೇಳಿದಾಗ ಆ ಮನಸ್ಸುಗಳು ಗಟ್ಟಿ ಆಕ್ಕವು. ಮನಸ್ಸನ್ನು ಗಟ್ಟಿ ಆದಾಗ ಮತ್ತೊಬ್ಬರದ್ದು ನಾವು ಅವ್ರದ್ದು ತಪ್ಪಂತ ನಾವು ಹೇಳಂಗಿಲ್ಲ, ನಮ್ಮವ್ರದ್ದು ತಪ್ಪು. ಯಾಕಂದ್ರೆ ನಾವು ಅವ್ರಿಗೆ ಸರಿಯಾದಂಥ ದಾರಿ ತೋರಿಸುವಲ್ವ.